ಇರ್ತಕ್ಕಂತಹ ವ್ಯಕ್ತಿಗಳು ಯಾರು ಕೂಡ ಸಾಮಾನ್ಯರಲ್ಲ. ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾವ ರೀತಿಯಾದಂಥ ಗುಣಲಕ್ಷಣಗಳನ್ನು ಹೊಂದಿದ್ರೆ ಈ ವ್ಯಕ್ತಿಗಳು ಸಾಮಾನ್ಯರಲ್ಲ. ಹಾಗಾದ್ರೆ ಮನುಷ್ಯ ಅಂದಮೇಲೆ ಎಲ್ಲರಿಗೂ ಕೂಡ ಗುಣಲಕ್ಷಣಗಳು ಇದ್ದೇ ಇದೆ. ಗುಣಲಕ್ಷಣಗಳಿಲ್ಲದಂಥ ದೇಹನೇ ಇಲ್ಲ. ದೇಹ ಇದೆ ಅಂದಮೇಲೆ ಅದರಲ್ಲಿ ಕಡಿಮೆ ಪ್ರಮಾಣ, ಹೆಚ್ಚಿನ ಪ್ರಮಾಣ, ಅದು ಪ್ರಗತಿಶೀಲ ಅಥವಾ ಸಾಮಾನ್ಯ ಯಾವುದೋ ಒಂದು ರೂಪದಲ್ಲಿ ಲಕ್ಷಣಗಳಂತೂ ಇದೆ. ಲಕ್ಷಣಗಳಿಲ್ಲದೆ ಆ ದೇಹ ನಡೀಲಿಕ್ಕೆ, ನುಡಿಲಿಕ್ಕೆ, ಕಾರ್ಯ ಮಾಡಲಿಕ್ಕೆ ಆಗೋದಿಲ್ಲ. ಅದರಲ್ಲಿ ಈಗ ವಿಶೇಷವಾದಂತಹ ಲಕ್ಷಣಗಳಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಸಾಮಾನ್ಯ ವ್ಯಕ್ತಿಯಲ್ಲ. ಹಾಗಾದ್ರೆ ಹೇಗೆ? ಯಾವೊಬ್ಬ ಮನುಷ್ಯ ತನ್ನ ದೇಹ ರಕ್ಷಣೆಗೆ, ಆತ್ಮರಕ್ಷಣೆಗೆ, ಪ್ರಕೃತಿ ರಕ್ಷಣೆಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಾನೆ. ಯಾವೊಬ್ಬ ಮನುಷ್ಯ ತನ್ನ ದೇಹ ರಕ್ಷಣೆಗೆ, ಆತ್ಮರಕ್ಷಣೆಗೆ, ಪ್ರಕೃತಿ ರಕ್ಷಣೆಗೆ ಕಾರ್ಯವನ್ನು ಮಾಡ್ತಾನೆ, ಆ ಮನುಷ್ಯ ಸಾಮಾನ್ಯ ವ್ಯಕ್ತಿಯಲ್ಲ. ಹಾಗಾದ್ರೆ ಆ ರೀತಿಯಾದಂಥ ಕಾರ್ಯಗಳು ಕೋಟಿ ಕೋಟಿ ಜನರು ಯಾರಿದ್ದಾರೆ ಎಲ್ಲ ಕಾರ್ಯವನ್ನು ಮಾಡ್ತಾರೆ. ಸುಮ್ಮನೆ ಕೂರ್ತಕ್ಕಂಥದ್ದೂ ಕೂಡ ಒಂದು ಕಾರ್ಯವೇ, ಮತ್ತು ಕಾರ್ಯವನ್ನು ಮಾಡ್ತಕ್ಕಂಥದ್ದು ಕೂಡ ಕಾರ್ಯವೇ. ಈಗ ನಾನು ನನ್ನ ಪಾಡಿಗೆ ನಾನು ಸುಮ್ಮನೆ ಕೂತ್ಕೋತೀನಿ, ಇದು ಯಾವ ಕಾರ್ಯ ಆಯಿತು? ಆಲಸ್ಯವಾಯಿತು, ಪ್ರಮಾದವಾಯಿತು. ಮಾಡ್ತಕ್ಕಂಥ ಜವಾಬ್ದಾರಿಯನ್ನ, ಕಾರ್ಯಗಳನ್ನ ಬಿಟ್ಟು ಹಾಗೆ ಸಮಯವನ್ನು ವ್ಯರ್ಥ ಮಾಡಿದಂತಹ ಕಾರ್ಯ ಆಯಿತು. ಇಲ್ಲೇನು ಉಂಟಾಯಿತು? ಆಯಸ್ಸು ಹೋಯ್ತು, ಸಮಯ ಹೋಯ್ತು, ಅವಕಾಶಗಳು ಹೋಯ್ತು, ಸುಖ ಹೋಯ್ತು, ಸುಖ ಸಂಪಾದನೆಗೆ ಇರ್ತಕ್ಕಂತಹ ಎಲ್ಲ ಕಾರ್ಯಾವಳಿಗಳು ಹೋದು. ಇದರಿಂದ ಏನಾಯಿತು? ಕಾರ್ಯ ನಡೆದೇ ನಡೀತು. ನಾನು ಹ್ಞೂ ಅಂದ್ರು, ಹ್ಞೂ ಅಂದ್ರು, ಕಾರ್ಯ ಮಾಡಿದ್ರು, ಕಾರ್ಯ ಮಾಡದಿದ್ರು, ಕರ್ಮಗಳು ಎಂಬತಕ್ಕಂಥದ್ದು ಹಾಗೆ ಆಗುತ್ತೆ. ಹಾಗಾಗಿ ಕೋಟಿ ಕೋಟಿ ಜನ ಯಾರಿದ್ದಾರೆ ಅವರೆಲ್ಲರೂ ಕೂಡ ಕಾರ್ಯವನ್ನು ಮಾಡ್ತಾರೆ. ಹೀಗಿದ್ದಾಗ ದೇಹ ರಕ್ಷಣೆಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಯಾರು? ಅವರು ಸಾಮಾನ್ಯರಲ್ಲ. ಒಂದು ಇರ್ತಕ್ಕಂಥ ಭಗವಂತ ಕೊಡ್ತಕ್ಕಂಥ ಆಯಸ್ಸು ಏನಿದೆ, ಈ ಆಯಸ್ಸಿಗೆ ಸಂಬಂಧಪಟ್ಟಂತೆ ಯಾರ ದೇಹಕ್ಕೆ ಮ್ಯಾಕ್ಸಿಮಮ್ 100ರಲ್ಲಿ 95% ಸರಿಯೇ ರೋಗ ರುಜಿನಿ ಬರಲು ಬಿಡೋದಿಲ್ಲ. ಈ ದೇಹ ಹೇಗೆ ಅಂದ್ರೆ ಒಂದು ರೀತಿಯಾಗಿ ಜೇನು, ಸಿಹಿಯಾದಂಥ ಜೇನು ಇದ್ದಂತೆ, ಸಿಹಿಯಾದಂಥ ಜೇನು ಇದ್ದಂತೆ. ಹೇಗೆಂದ್ರೆ ಈ ದೇಹಕ್ಕೆ ಇರ್ತಕ್ಕಂಥ ಡಿಮ್ಯಾಂಡ್ ಇಡೀ ಜಗತ್ತಲ್ಲಿ ಮತ್ತೊಂದು ಯಾವುದಕ್ಕೂ ಇಲ್ಲ. ಆತ್ಮ, ಪರಮಾತ್ಮ, ಸೃಷ್ಟಿ ಈ ಮೂರು ಇದೆ. ಆದರೆ ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಡಿಮ್ಯಾಂಡ್ ಅಂದ್ರೆ ಈ ದೇಹ. ಇದು ಯಾವ ಸಿಹಿಗಿಂತ ಏನು ಕಡಿಮೆ ಅಲ್ಲ. ಹಾಗಿದ್ದಾಗ ಈ ದೇಹಕ್ಕೆ ರೋಗ ರುಜಿನಿ ಬರದಂತೆ, ಹಾನಿಗೆ ಒಳಗಾಗದಂತೆ ತನ್ನನ್ನ ತಾನು ಪ್ರೊಟೆಕ್ಟ್ ಮಾಡ್ತಕ್ಕಂಥವನು ಸಾಮಾನ್ಯ ವ್ಯಕ್ತಿಯಲ್ಲ.
ಈಗ ನೀವು ನೋಡಿ, ಒಬ್ಬ ಮನುಷ್ಯ ಓಡೋಗ್ತಾ ಇದ್ರು ಬಿದ್ರು ಏಟ್ ಮಾಡ್ಕೋತಾನ, ಶರೀರ ಹಾಳು. ಆಹಾರದಲ್ಲಿ ವಿಷ ಸೇವನೆ ಏನಾರು ಹೋಯ್ತು, ಆಗ ಹಾಳು. ವಿಷಯಗಳಲ್ಲಿ ವಿಷಯಗಳಲ್ಲಿ ದುಷ್ಟ ವಿಷಯಗಳನ್ನ ಸೇವನೆ ಮಾಡ್ದ, ಆಗ್ಲೂ ಕೂಡ ಅಮಾನಸಿಕ ಸಮಸ್ಯೆಗಳು ರೋಗಗಳು ಆಗ್ಲೂ ಹಾಳು. ಪ್ರಕೃತಿಯಲ್ಲಿ ಬಿಸಿಲು ಹೆಚ್ಚಾಯ್ತು ಹಾಳು, ಚಳಿ ಆಯ್ತು, ಈಗ ಪ್ರಕೃತಿಯ ವಿಕೋಪಗಳಿಂದ ಅದರಲ್ಲೂ ಹಾಳು. ಭೂಕಂಪ ಆಗಿರ್ಬೋದು, ಸುನಾಮಿ ಬರ್ಬೋದು, ಬೇರೆ ಇತ್ಯಾದಿ ಬರ್ಬೋದು, ಅದರಿಂದನೂ ದೇಹ ಹಾಳಾಗುತ್ತೆ. ಎಷ್ಟೆಷ್ಟು ರೀತಿಯಾಗಿ ಹಾಳಾಗುತ್ತೆ ಅನ್ನೋದನ್ನ ಯಾವುದೋ ಒಂದು ವಿಡಿಯೋದಲ್ಲಿ ಮಾಡಿದ್ದೇನೆ. ಅದನ್ನು ಕೇಳಿದ್ರೆ ನನಗೆ ಎಲ್ರಿಗೂ ಭಯ ಆಗುತ್ತೆ ಒಂದು ರೀತಿಯಾಗಿ, ಅಯ್ಯೋ ದೇಹವನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಎಷ್ಟು ಕಷ್ಟ ಇದೆ. ಸುತ್ತಲೂ ಸಮಸ್ಯೆಯೇ, ಸಿಹಿ ಹೆಚ್ಚಾದ್ರೂ ಸಮಸ್ಯೆ, ಕಹಿ ಹೆಚ್ಚಾದ್ರೂ ಸಮಸ್ಯೆ, ಉಪ್ಪು ಹೆಚ್ಚಾದ್ರೂ ಸಮಸ್ಯೆ, ಖಾರ ಹೆಚ್ಚಾದ್ರೂ ಸಹ ಸಮಸ್ಯೆ, ಆಹಾರ ಕಡಿಮೆ ಆದ್ರೂ ಸಮಸ್ಯೆ, ಆಹಾರ ಹೆಚ್ಚಾದ್ರೂ ಸಮಸ್ಯೆ. ಹೇಗೆ ದೇಹದ ಸಮತೋಲತೆಯನ್ನ ದೇಹದ ಸಮತೋಲನವನ್ನ ಕಾಪಾಡಿಕೊಳ್ತಕ್ಕಂಥದ್ದು ಎಲ್ಲ ರೀತಿಯಲ್ಲಿ, ಆರೋಗ್ಯದ ರೂಪದಲ್ಲಿ ಅದನ್ನು ಪ್ರಗತಿಯಲ್ಲಿ ತರಲೇಬೇಕು. ಹಾಗೆ ಇಟ್ಕೊಂಡ್ರೆ ಎಲ್ಲ ಮುಂದೋಗೋರು ಹೋಗ್ಬಿಡ್ತಾರೆ, ಇನ್ನು ಉಳ್ಕೊಳ್ಳೋ ದೇಹ ಉಳ್ಕೊಂಡೇ ಬಿಡ್ತಾರೆ, ಕೃಶವಾಗ್ತಾರೆ. ಮತ್ತು ಹೆಚ್ಚು ಆಗಬಾರ್ದು. ಯಾರು ಹೆಚ್ಚಾಗ್ತಾರೋ ಅವ್ರು ಬೇಗ ಸತ್ತೋಗ್ತಾರೆ. ಶರೀರದಲ್ಲಿ ತೂಕ ಹೆಚ್ಚಿಸ್ಕೊಳ್ಳೋದು, ಶರೀರದಲ್ಲಿ ಮದ ಹೆಚ್ಚಿಸ್ಕೊಳ್ಳೋದು, ಶರೀರದಲ್ಲಿ ಅಹಂಕಾರ ಕೋಪಗಳನ್ನು ಹೆಚ್ಚಿಸ್ಕೊಳ್ಳೋದು, ಅವರು ಬೇಗ ನಷ್ಟ ಆಗ್ತಾರೆ. ಅದನ್ನು ಹೆಚ್ಚಿಸ್ಕೋಬಾರ್ದು, ಬ್ಯಾಲೆನ್ಸ್ ಮಾಡಿ. ಇದಕ್ಕೆ ಜ್ಞಾನ ಎಂಬತಕ್ಕಂಥದ್ದು ಅವಶ್ಯವಾಗಬೇಕು. ಹಾಗಾಗಿ ದೇಹವನ್ನ ಯಾರು ಎಲ್ಲಾ ವಿಭಾಗದಲ್ಲೂ ರೋಗಗ್ರಸ್ತವಾಗದಂತೆ, ಅದು ಶಾರೀರಿಕ ರೋಗ ಆಗಿರ್ಬೋದು, ಮಾನಸಿಕ ರೋಗ ಆಗಿರ್ಬೋದು, ಜೀವನ ರೋಗ ಆಗ್ಬೋದು, ರೋಗಗ್ರಸ್ತವಾಗದಂತೆ ತಡೆಗಂಥದ್ದು ವಿವೇಕಿಯಾಗಿರುತ್ತೆ. ಯಾರು ತನ್ನ ವಿವೇಕವನ್ನ ಬಳಸಿ ಇಷ್ಟು ದೇಹಕ್ಕೆ ಇರ್ತಕ್ಕಂಥ ಸಮಸ್ಯೆಯನ್ನ ನಿವಾರಣೆ ಮಾಡ್ತಕ್ಕಂಥದ್ದಲ್ಲ, ಆ ಸಮಸ್ಯೆಗಳೇ ಬರದಂತೆ ಪ್ರೊಟೆಕ್ಟ್ ಮಾಡ್ಕೋತಾರೆ ಎಲ್ಲ ವಿಧಾನದಲ್ಲಿ. ಅಯ್ಯೋ ನಮ್ ಕಡೆ ಹಳ್ಳಿ ಕಡೆ ಎಲ್ಲ ಮಾಡ್ಕೋ ಸಾಕಷ್ಟು ಜನ ಮ್ಯಾಕ್ಸಿಮಮ್ ಆರೋಗ್ಯಪೂರ್ಣವಾಗಿದ್ದಾರೆ, ಅವರು ಬುದ್ಧಿವಂತರು. ಟೌನಲ್ಲೂ ಕೂಡ ಇದ್ದಾರೆ, ಅದ್ರಲ್ಲಿ ಮ್ಯಾಕ್ಸಿಮಮ್ ಇರೋದಿಲ್ಲ, ಆರೋಗ್ಯ ಚೆನ್ನಾಗಿರೋದಿಲ್ಲ. ಯಾಕೆಂದ್ರೆ ಕಲುಷಿತ ಸಂಕಲ್ಪಗಳು, ಕಲುಷಿತ ವಾತಾವರಣ, ಕೊಳಚೆ ನೀರು, ಕೊಳಚೆ ಚರಂಡಿ, ಅಲ್ಲೇ ಅಲ್ಲಲ್ಲೇ ದೊಡ್ಡ ದೊಡ್ಡ ಬಿಲ್ಡಿಂಗು ಅಲ್ಲಲ್ಲೇ ಇರ್ತಕ್ಕಂಥದ್ದು, ಈ ರೀತಿಯಾದಂಥ ಸ್ಥಿತಿಗತಿನಲ್ಲಿರ್ತಾರೆ. ಹೀಗಿದ್ದಾಗ ಈ ದೇಹದ ಒಂದು ರಕ್ಷಣೆಗೆ ನೀವು ನಡೆದು ಹೋಗ್ತಕ್ಕಂಥ ದಾರಿ ಕೂಡ ಕಲುಷಿತವಾಗಿದ್ರೆ ನೆಲ, ಅದು ಕೂಡ ದೇಹವನ್ನು ನಷ್ಟ ಮಾಡುತ್ತೆ. ನೀವು ಹೋಗ್ತಕ್ಕಂಥ ದಾರಿಗಳಲ್ಲಿ ಕೀಟಾಣುಗಳು ಇದ್ರೆ ಅದು ಕೂಡ ದೇಹ ಹಾನಿ ಮಾಡುತ್ತೆ. ನೀವು ಹೋಗ್ತಕ್ಕಂಥ ಜಾಗದಲ್ಲಿ ವಾಯುತತ್ವ ಕೆಟ್ಟದಾಗಿದ್ರೆ ಅದು ಕೂಡ ಹಾನಿ ಮಾಡುತ್ತೆ. ಇನ್ನೊಂದು ತಾಪಮಾನ ಎಂಬತಕ್ಕಂಥದ್ದು, ಅದ್ರಲ್ಲಿ ಯಾವ್ದು ಬರುತ್ತೆ?
ಅಣುಬಾಂಬ್, ಪರಮಾಣು ಇತ್ಯಾದಿ ಪ್ರಯೋಗಗಳನ್ನು ಮಾಡಿರ್ತಾರೆ. ಆ ಜಾಗಗಳೆಲ್ಲವೂ ಕೂಡ ಕೆಟ್ಟ ಕಿರಣಗಳಿಂದ ಕೂಡಿರುತ್ತೆ. ಯಾವ ಕಿರಣಗಳಿಂದ ಕೂಡಿರುತ್ತೆ? ಕೆಟ್ಟ ಕಿರಣಗಳಿಂದ ಕೂಡಿರುತ್ತೆ. ಆ ಕಿರಣಗಳು ಮನುಷ್ಯ, ನಾನು ಎಷ್ಟೋ ವಿಡಿಯೋಸ್ ಅಲ್ಲಿ ಹೇಳಿದೆ, ಮನುಷ್ಯ ದೇಹ ಎಂಬತಕ್ಕಂಥದ್ದೇನಿದೆ ಇದು ಭೌತಿಕ ಸ್ವರೂಪವಲ್ಲ, ಇದೆಲ್ಲ ಒಂದು ಎನರ್ಜಿ. ಪ್ರತಿಯೊಂದು ಸೆಲ್ಗಳು ಕೂಡ ಜ್ಞಾನವಂತ ಸೆಲ್ಗಳು, ಶಕ್ತಿವಂತ ಸೆಲ್ಗಳು, ಇದೆಲ್ಲ ಎನರ್ಜಿ, ಇದೆಲ್ಲ ವೈಬ್ರೇಷನ್ ತರಂಗಗಳ ರೂಪದಲ್ಲಿ ಅವರ ಕರ್ಮಾನುಸಾರವಾಗಿ ಅವರ ಆತ್ಮದ ಶಕ್ತಿಗನುಸಾರವಾಗಿ ರಚಿತವಾಗಿ ಒಂದೊಂದು, ಒಂದು ತಾವರೆ ಹೂವು ಒಂದು ರೀತಿಯಾಗಿ ಕಂಡ್ರೆ ಗುಲಾಬಿ ಹೂವು ಒಂದು ರೀತಿ ಕಾಣುತ್ತೆ, ಮಲ್ಲಿಗೆ ಹೂವು ಒಂದು ರೀತಿಯಾಗಿ ಕಾಣುತ್ತೆ. ಹೇಗೆ ಹೂವುಗಳಲ್ಲಿ ಭಿನ್ನತೆ ಇದೆಯೋ ಹಾಗೆ ಸೂಕ್ಷ್ಮ ತರಂಗಗಳಲ್ಲಿ ಅವರ ಜ್ಞಾನಶಕ್ತಿಗೆ ಅನುಗುಣವಾಗಿ, ಅವರ ಪೂರ್ವಜನ್ಮದ ಕರ್ಮಗಳಿಗೆ ಅನುಗುಣವಾಗಿ, ಆ ಆತ್ಮದ ಇಚ್ಛೆ ಕಾರ್ಯ ಫಲದ ಅನುಗುಣವಾಗಿ ಅವರಲ್ಲಿ ಸೂಕ್ಷ್ಮ ರೀತಿಯಾಗಿ ರಚನೆ ಆಗಿದ್ದಾರೆ. ಅವರವರ ಕರ್ಮಾನುಸಾರ ಅವರವರ ಶಕ್ತಿ ಅನುಸಾರ ಒಬ್ಬರಿಂದ ಒಬ್ಬರಿಗೂ ಕೂಡ ವಿಶೇಷವಾದಂಥ ಚಿತ್ರಣಗಳನ್ನ ಅದು ಸೂಕ್ಷ್ಮ ತರಂಗಗಳ ರೂಪದಲ್ಲಿ ನಿಮ್ಮನ್ನ ನೀವು ಜೋಡಣೆ ಮಾಡಿಕೊಂಡು ಇಟ್ಟಿರ್ತಕ್ಕಂಥದ್ದು. ಇದಕ್ಕೆ ಅಣುಬಾಂಬ್, ಪರಮಾಣು ಇತ್ಯಾದಿ ಹಾನಿಕಾರಕ ಪ್ರಯೋಗಗಳನ್ನ ಮಾಡಿದ್ರು. ಅಂತ ಜಾಗದಲ್ಲಿ ಕಿರಣಗಳೇನಿರ್ತಾವೆ, ಆ ಕಿರಣಗಳು ಹಾನಿಯನ್ನು ಉಂಟು ಮಾಡ್ತಾವೆ. ಯಾವ ಹಾನಿ? ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ಸೂಕ್ಷ್ಮ ತರಂಗಗಳಿಗೆ ಹಾನಿಯನ್ನು ಉಂಟು ಮಾಡ್ತಾವೆ. ಆ ರೀತಿ ಹೋದ್ರೂ ಕೂಡ ದೇಹಕ್ಕೆ ಹಾನಿ. ಒಟ್ಟಾರೆಯಾಗಿ ದೇಹಕ್ಕೆ ಹಾನಿಯಾಗದಂತೆ ಯಾರು ತನ್ನನ್ನ ತಾನು ಕಾಪಾಡ್ಕೋತಾರ, ಅವ್ರು ಓದಿದ್ದಾರು ಓದಿದ್ರು. ಓದುದು ಅಂದ್ರೆ ಈ ದೇಹಕ್ಕೆ ಸಂಬಂಧಪಟ್ಟಂತೆ, ನಡೆ ನುಡಿ ಆಚರಣೆ ಪೋಷಣೆಗೆ ಸಂಬಂಧಪಟ್ಟಂತೆ ಕಾರ್ಯ ಮಾಡಲು ಅಷ್ಟೇ ವಿದ್ಯಾಭ್ಯಾಸ. ಓದೇ ಬುದ್ಧಿವಂತಿಕೆ ಅಲ್ಲ ಬೇಕು. ಮನುಷ್ಯರ ಒಂದು ಕ್ರಮಬದ್ಧತೆಯ ಜೀವನಕ್ಕೆ ವಿದ್ಯಾಭ್ಯಾಸ ಎಂಬತಕ್ಕಂಥದ್ದು ಬೇಕು. ಆದ್ರೆ ಯಾರು ಆ ವಿದ್ಯಾಭ್ಯಾಸವೂ ಕೂಡ ಇರೋದಿಲ್ಲ, ಆದ್ರೂ ಕೂಡ ತನ್ನನ್ನ ತಾನು ಪ್ರೊಟೆಕ್ಟ್ ಮಾಡ್ಕೊಂಡಿದ್ದು ಅವಶ್ಯವಾಗಿ ಅವರು ಬುದ್ಧಿವಂತರು. ಎಷ್ಟು ವಿಭಾಗಗಳಲ್ಲಿ ಚಾಲೆಂಜಸ್ ಇದೆ, ಅವರು ಸಾಮಾನ್ಯರಲ್ಲವೇ ಅಲ್ಲ. ಏಕೆಂದ್ರೆ ನೀವು ನೋಡಿ, ಈ ಭೂಮಂಡಲದಲ್ಲಿ ಒಬ್ಬ ಮನುಷ್ಯ ಆರೋಗ್ಯಪೂರ್ಣವಾಗಿ ಸ್ವಾಸ್ಥ್ಯದಿಂದ ಬದುಕ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಕಷ್ಟ ಇದೆ, ಎಷ್ಟು ಕುಟಿಲ ಜನ ಇದ್ದ, ಕುಟಿಲ ವಾತಾವರಣ ಇದೆ, ಕುಟಿಲ ಕಾರ್ಯಗಳು ನಡೀತಾ. ಶಾಂತಿಯಿಂದ ಇರ್ತೀನಿ ಅಂದವ್ರನ್ನೂ ಬಿಡಲ್ಲ, ಶಾಂತಿಯಿಂದ ನಡಿತೀನಿ ಅಂದವ್ರನ್ನೂ ಕೂಡ ಬಿಡೋದಿಲ್ಲ. ನೀವು ಶಾಂತಿಯಾಗಿರಿ ಅಂತ ಹೇಳಿದ್ರು ಬಿಡೋದಿಲ್ಲ, ಶಾಂತಿಯಿಂದ ಕಾರ್ಯಾಚರಣೆಯನ್ನ ಮಾಡ್ಬೇಕು ಅಂದ್ರೂ ಸುಮ್ಮನೆ ಇರೋದಿಲ್ಲ. ಹೀಗಿದ್ದಾಗ ಮನುಷ್ಯ ತನ್ನನ್ನ ತಾನು ಉಳಿಸಿಕೊಳ್ತಕ್ಕಂಥದ್ದು, ಅದು ಮನುಷ್ಯ ವರ್ಗ ಮಾತ್ರ ಅಲ್ಲ, ಆತ್ಮಗಳ ಹಾವಳಿ, ಆತ್ಮವರ್ಗವೂ ಕೂಡ ಹೌದು. ಅದೇನ್ ಬೇರೆ ಅಲ್ಲ, ದೇಹ ಇಲ್ಲ ಈಗ ಅಷ್ಟೇ. ಮತ್ತೆ ಹುಟ್ಟತಕ್ಕಂಥವ್ರು ಇದ್ದಾರೆ, ಅವ್ರಿಗಿನ್ನೂ ದೇಹ ಸಿಕ್ಕಿಲ್ಲ, ಅವರಿಂದಾನೂ ಕೂಡ ಚಾಲೆಂಜಸ್. ಇಂಥದ್ರಲ್ಲೆಲ್ಲ ನೂರಾರು ವರ್ಷಗಳು ಅವರು ದೇಹವನ್ನು ಪ್ರೊಟೆಕ್ಟ್ ಮಾಡ್ಕೊಳ್ತಾರೆ ಅಂದ್ರೆ ಅವರು ಸಾಮಾನ್ಯರಲ್ಲ. ಇನ್ನು ಆತ್ಮಸ್ವರೂಪಕ್ಕೆ ಸಂಬಂಧಪಟ್ಟಂತೆ ತನ್ನನ್ನ ಅಧೋಗತಿಗೆ ಹೋಗದಂತೆ ಯಾರು ಕರ್ಮಗಳನ್ನ ಶುದ್ಧವಾಗಿ ಇಟ್ಕೋತಾರೆ. ಈಗ ಪ್ರತಿಯೊಬ್ಬ ಮನುಷ್ಯನಿಗೆ ಆಸೆ ಇರುತ್ತೆ, ಲೋಭ ಇರುತ್ತೆ, ಅಹಂಕಾರ ಅದಿದು ಅಂತ ಏನೇನಾದ್ರು ತಂದ್ಕೊಂಡಿರ್ತಾರೆ, ಅದರಿಂದ ಹಾನಿಯಾಗ್ತಕ್ಕಂಥದ್ದಿರುತ್ತೆ.
ಆದ್ರೆ ಯಾವೊಬ್ಬ ಮನುಷ್ಯ ತನ್ನ ಆತ್ಮಕ್ಕೆ ಹಾನಿಯಾಗದಂತೆ ಯಾವುದು ಆತ್ಮವಿರೋಧಿ ಕಾರ್ಯಗಳು ಅಂತ ಕಾರ್ಯಗಳಿಂದಲೂ ಕೂಡ ಏನು ಓದಿದ್ರು, ಗಹನವಾದಂತಹ ಜ್ಞಾನ ಸಂಪಾದನೆಯನ್ನ ಮಾಡದೇ ಇದ್ರು ಕೂಡ ತನ್ನ ಆತ್ಮಕ್ಕೆ ಅನ್ಯಾಯ ಮಾಡ್ಕೊಳ್ಳಲ್ಲ. ನಾನು ತಪ್ಪು ಮಾಡೋದು ಮುಂದಕ್ಕೆಲ್ಲ ಶಿಕ್ಷೆ ಅನುಭವಿಸ್ಬೇಕಾಗ್ಬೇಡ, ಅವೆಲ್ಲ ತಪ್ಪು, ಅದೆಲ್ಲ ಮಾಡಬಾರ್ದು. ನೋಡಪ್ಪ, ಎಷ್ಟಿರುತ್ತೆ ಅಷ್ಟರಲ್ಲಿ ಇದು ಮಾಡ್ಬೇಕು. ಈ ರೀತಿಯಾಗಿ ಯಾರಿರ್ತಾರೆ ಅವರ ಸ್ಥಿತಿಗತಿ ಯಾವ ರೀತಿಯಲ್ಲೂ, ಸಾಮಾನ್ಯರು, ಮಧ್ಯಮ ವರ್ಗದವರು, ಅಸಾಮಾನ್ಯರು ಅಥವಾ ಉನ್ನತ ಸ್ಥಿತಿಯಲ್ಲಿ, ಹಣಕಾಸಲ್ಲಿ ಯಾವುದೋ ಒಂದು ವಿಭಾಗದಲ್ಲಿ ಉನ್ನತ ಸ್ಥಿತಿಯಲ್ಲಿ ಯಾರು ಅವರ ಆತ್ಮಕ್ಕೆ ವಂಚನೆಯನ್ನ ಮಾಡ್ಕೊಳ್ಳಲ್ಲ, ಆತ್ಮಕ್ಕೆ ಹಾನಿ ಮಾಡ್ಕೊಳ್ಳಲ್ಲ, ಆತ್ಮಕ್ಕೆ ನೋವು ಕೊಡ್ತಕ್ಕಂಥ ಕಾರ್ಯವನ್ನು ಮಾಡಲ್ಲ. ಆತ್ಮ ಅವಿನಾಶಿ, ನೀವು ನೋವು ಕೊಡ್ತಾರೆ, ಅದ್ರ ಮೇಲೆ ಜೀವಾತ್ಮದ ಆವರಣ ಇರುತ್ತೆ. ಸ್ವಲ್ಪ ವಿಡಿಯೋಸ್ ಎಲ್ಲ ನೋಡ್ಬಿಡಿ, ಇಲ್ಲಿ ಎಲ್ಲ ವಿಚಾರನ ಇದೊಂದ್ರಲ್ಲಿ ಹೇಳಲಿಕ್ಕಾಗಲ್ಲ. ಆಗ ಜೀವಾತ್ಮಕ್ಕೆ ಕರ್ಮಾನುಸಾರವಾಗಿ ತಾತ್ಕಾಲಿಕ ಎಷ್ಟು ಸಮಯದವರೆಗೆ, ಈಗ ಒಬ್ಬ ಮನುಷ್ಯ ಒಂದು 10 ದಿನಕ್ಕೆ ಸಂಬಂಧಪಟ್ಟ ಸಮಸ್ಯೆ ಉಂಟು ಮಾಡ್ಕೊಂಡಿದ್ದಾನೆ ಅಥವಾ ತೊಂದರೆ ಮಾಡಿದ್ದಾನೆ, ಆಗೇನಾಗುತ್ತೆ, ಆ ಒಂದು ಸಮಸ್ಯೆಯನ್ನು ಅನುಭವಿಸಲು ತಾತ್ಕಾಲಿಕ ದೇಹ ಸಿಗುತ್ತೆ ಜೀವಾತ್ಮಕ್ಕೆ. ಆಗ ನೋವು, ಬಾಧೆ, ಎಣ್ಣೆಯಲ್ಲಿ ಹಾಕ್ತಾರೋ, ಬೆಂಕಿಯಲ್ಲಿ ಹಾಕ್ತಾರೋ, ಹೊಡಿತಾರೋ, ಆ ಆ ಒಂದು ಏನು ತಾತ್ಕಾಲಿಕ ದೇಹ ಕೊಟ್ಟಿರ್ತಾರಲ್ಲ ಅದನ್ನು ಕಿತ್ಕೊಂಡು ತಿನ್ನೋದಕ್ಕೆ ಪ್ರಾಣಿಗಳನ್ನು ಬಿಡ್ತಾರೋ, ಇದೆಲ್ಲ ಆಗೇನಾಗುತ್ತೆ, ನೋವಾಗುತ್ತೆ. ಆತ್ಮ ಅಯ್ಯೋ ನನ್ನ ಮೂಲ ಸ್ವರೂಪ ಹೀಗಿತ್ತು, ಆಸೆ ಆಕಾಂಕ್ಷೆಗೆ ಹೋಗಿ ಜೀವಾತ್ಮ ಹೋಗಿ ಈ ಥರದ್ದು ಹಿಂಗೆ ಮಾಡ್ಕೊಂಡಿದೆ ಅಂತ. ಅದು ಈ ತಟಸ್ಥ ಸ್ವರೂಪದಲ್ಲಿ ನೋಡಿದ್ರು ಕೂಡ ಒಂದು ರೀತಿಯಾಗಿ ಆ ಚಲನೆಯಲ್ಲಿ ಹಾನಿಕಾರಕ ಸ್ಥಿತಿಯನ್ನ ಅದು ಎಲ್ಲ ವಿಷಯಗಳಿಂದ ಮುಕ್ತ ಇದ್ದಂಥ ಪಕ್ಷದಲ್ಲೂ ಕೂಡ ಅನುಭವಿಸ್ಲೇಬೇಕು, ನೋಡ್ಲೇಬೇಕು, ಅನುಭವಿಸ್ತಿದ್ರು ನೋಡ್ಬೇಕು, ಸಾಕ್ಷಿ ಭಾವವಾಗಿರುತ್ತೆ. ಅದಕ್ಕೆ ನಿನ್ನ ಆತ್ಮ ಸಾಕ್ಷಿಗೆ ಅನುಗುಣವಾಗಿ ನಡಿ, ಸುಖವೋ ದುಃಖವೋ, ಸಕಾರಾತ್ಮಕವೋ ನಕಾರಾತ್ಮಕವೋ, ಯಾವ ಕಾರ್ಯ ಆದಂತಹ ಪಕ್ಷದಲ್ಲೂ ಕೂಡ ಆತ್ಮಸಾಕ್ಷಿಯಾಗಿರುತ್ತೆ, ಸದಾ ಇರುತ್ತೆ. ಸುಖದಲ್ಲೂ ಇರುತ್ತೆ, ದುಃಖದಲ್ಲೂ ಇರುತ್ತೆ, ಸ್ವರ್ಗದಲ್ಲೂ ಇರುತ್ತೆ, ನರಕದಲ್ಲೂ ಇರುತ್ತೆ. ಜೀವಾತ್ಮ ಕಾರ್ಯವನ್ನು ಮಾಡ್ತಕ್ಕಂಥ ಪ್ರತಿ ಹೆಜ್ಜೆ ಕ್ಷಣದಲ್ಲೂ ಇರುತ್ತೆ, ರೆಕಾರ್ಡ್ ಮಾಡ್ಕೊಳ್ಳೋದು ಸುಮ್ಮನೆ ಇರುತ್ತೆ. ನೋವು ಪಡೋದು ಜೀವಾತ್ಮ ಮಾತ್ರ. ಹಾಗಿದ್ದಾಗ ಯಾರು ತನ್ನ ಆತ್ಮಕ್ಕೆ ಹಾನಿಯಾಗುವಂಥ ಕಾರ್ಯಗಳನ್ನ ಮಾಡಿಕೊಳ್ಳಲ್ಲ, ಅವರು ಸಾಮಾನ್ಯವಾದಂಥ ವ್ಯಕ್ತಿ ಅಲ್ಲವೇ ಅಲ್ಲ. ಇನ್ನೊಂದು ಪ್ರಕೃತಿಗೆ ಸಂಬಂಧಪಟ್ಟಂತೆ, ಈಗ ನಾವು ಏನೋ ನಮ್ಮ ಪೂರ್ವಜರೆಲ್ಲ ಪ್ರಕೃತಿಯನ್ನು ಉಳಿಸಿದ್ರು, ಅದಕ್ಕೋಸ್ಕರ ಈ ನೆಲದಲ್ಲಿದ್ದೀವಿ. ಈಗ ನೀವೇ ನೋಡಿ, ನಿಮಗೆ ಕಾಣುವಂತೆ ಎಲ್ಲಿ ಕಚಡ ತಗೋಗಿ ಹಾಕ್ಬಿಟ್ಟು ಹೊಗೆ ಹಾಕ್ತಾರೆ, ಅಲ್ಲಿ ನಿಲ್ಲಿಕ್ಕಾಗತ್ತಾ? ಹೊಗೆ ಹಾಕಿ ಇನ್ನು ಸುಡ್ತಾನೆ ಇರೋದಿಲ್ಲ ಅಂತ ಇಟ್ಕೊಳ್ಳಿ, ಕೆಟ್ಟ ವಾಸನೆ ದುರ್ನಾತ ಬಂದಿರುತ್ತೆ ಪ್ರಕೃತಿ, ಅಲ್ಲಿ ಇರ್ಲಿಕ್ಕಾಗತ್ತಾ? ಕಾರ್ಖಾನೆಗಳಿಂದ ಹೋಗೋದು, ಬೇರೆ ಕಡೆಯಿಂದ ಹೋಗೋದು, ಮನುಷ್ಯ ತ್ಯಾಜ್ಯವನ್ನ ಮಾಡೋದು, ಎಷ್ಟು ಕೋಟಿ ಕೋಟಿ ಜನ ಇದ್ದಾರೆ, ಒಂದು ದಿನಕ್ಕೆ ಶೌಚ ಮಾಡಿದ್ರೆ ಏನಾಗುತ್ತೆ ಪ್ರಕೃತಿ ಕತೆ? ಹಾಗಾದ್ರೆ ಅವ್ರು ಮಾಡಿದ್ರೆ ಹಾಗಲ್ಲ, ವ್ಯವಸ್ಥಿತ, ಯಾವುದು ಕಲುಷಿತ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದನ್ನ ಮಾಡ್ಲೇಬಾರ್ದು ಮ್ಯಾಕ್ಸಿಮಮ್. ಈಗ ತಿಂತಕ್ಕಂಥ ಆಹಾರನೇನು ಯಾರು ಹೊಟ್ಟೆಲಿ ಇಟ್ಕೊಂಡು ಇರೋಕ್ಕಾಗಲ್ಲ. ಪ್ರಕೃತಿಯಲ್ಲಿ ದೇಹವು ಒಂದು ಪ್ರಕೃತಿ, ಅದರ ರಚನೆ ಆಗಿದೆ. ಆದ್ರೆ ಯಾರು ಪ್ರಕೃತಿಗೆ ವಿರುದ್ಧವಾದಂಥ ಕಾರ್ಯಗಳನ್ನ ಮಾಡೋದಿಲ್ಲ.
ಬೆಟ್ಟವನ್ನ ಅಗೆದು ಗುಡ್ಡ ಮಾಡೋದು, ಗುಡ್ಡವನ್ನ ಅಗೆದು ಹಳ್ಳ ಮಾಡೋದು, ಪ್ರಕೃತಿಯಲ್ಲಿ ವ್ಯತ್ಯಾಸವನ್ನ ತರೋದು. ಅದರಿಂದ ಏನಾಗುತ್ತೆ? ವಾಯುಮಾನ. ನೀವು ಕೇಳಿರಬೇಕು, ಅಗಸ್ತ್ಯ ಮುನಿಗಳು ಮೇರು ಪರ್ವತವನ್ನ, ಅಂದ್ರೆ ಅವರ ಶಿಷ್ಯನನ್ನು ಅವರು ಶಿವಪ್ಪನಲ್ಲಿ ವರ ಪಡೆದು, ನಾನು ಎಲ್ಲರಿಗಿಂತ ಎತ್ತರ ಇರ್ಬೇಕಪ್ಪ, ನಂಗೆ ಆ ರೀತಿ ವರ ಕೊಡು ಅಂತ ಕೇಳಿ ಅವರು ತುಂಬಾ ಎತ್ತರ ಇರ್ತಾರೆ. ಎತ್ತರ ಇದ್ರೆ ಆ ಪಕ್ಕದಲ್ಲಿ ಇರ್ತಕ್ಕಂಥ ವಾಸದ ಜನರಿಗೆ ಬೆಳಕು ಬರಲ್ಲ, ಸೂರ್ಯದೇವನ ಕಿರಣ ಆಗಲ್ಲ, ಅದರಿಂದ ಕೀಟಾಣು ಉತ್ಪನ್ನ ಹೆಚ್ಚಾಗುತ್ತೆ, ಯಾರ ಶರೀರ ಪೋಷಣೆ ಆಗೋದಿಲ್ಲ, ಸಸ್ಯಕಾಶಿಗೆ ಆಹಾರ ಸಿಕ್ಕೋದಿಲ್ಲ, ಅದರಿಂದ ತೊಂದರೆ ಆಗ್ತಾ ಇರುತ್ತೆ. ಆಗ ಅಗಸ್ತ್ಯ ಮಹಾಮುನಿಗಳು ಹೋಗಿ, ಅಪ್ಪ ನಾನು ಈ ಕಡೆಯಿಂದ ಅಲ್ಲಿಗೆ ಹೋಗ್ಬೇಕಣ ಆ ಕಡೆ, ಅದರಿಂದಾಗಿ ನನ್ನ ಆಜ್ಞೆಯನ್ನು ಪಾಲಿಸು, ನಾನು ಆ ಕಡೆ ದಾಟಿ ಹೋಗಿ ಮತ್ತೆ ವಾಪಸ್ ಬರೋವರೆಗೂ ನೀನು ಬಗ್ಕೊಂಡೇ ಇರು ಅಂತಾರೆ. ಆಯ್ತು ಗುರುಗಳೇ ಅಂತ ಅವ್ರು ಬಗ್ತಾರೆ. ಅಂದ್ರೆ ಪರ್ವತನ ಗಿಡ್ಡ ಮಾಡ್ಕೋತಾರೆ, ಬಗ್ತಾರೆ. ಆಗೇನಾಗುತ್ತೆ? ಸೂರ್ಯದೇವನ ಬೆಳಕು ಬರುತ್ತೆ, ಪ್ರಕೃತಿಗೆ ಅನುಕೂಲ ಆಗುತ್ತೆ. ಹೀಗೆ ಅವರಿಗೇನೋ ಉದ್ದೇಶ, ನಾನೆಲ್ಲರಿಗಿಂತ ದೊಡ್ಡನಾಗಿರ್ಬೇಕಂತ. ಆದ್ರೆ ಅದರಿಂದ ಎಷ್ಟು ಜನಕ್ಕೆ ಪ್ರಕೃತಿಗೆ ವಿರುದ್ಧ ಆಯ್ತು? ಅದನ್ನ ಗುರುಗಳು ಸರಿ ಮಾಡಿದ್ರು ಅನ್ಕೊಳ್ಳಿ, ಹೌದು ಮಾಡಿದ್ದಾರೆ. ಹಾಗೆಯೇ ಯಾವೊಬ್ಬ ಮನುಷ್ಯ ಪ್ರಕೃತಿಗೆ ಹಾನಿಯನ್ನು ಉಂಟು ಮಾಡೋದಿಲ್ಲ, ಯಾವೊಬ್ಬ ಮನುಷ್ಯ ಪ್ರಕೃತಿಗೆ ಹಾನಿಯನ್ನು ಉಂಟು ಮಾಡೋದಿಲ್ಲ, ಅವನು ಸರ್ವಶ್ರೇಷ್ಠ. ಪ್ರಕೃತಿಯೇ ದೈವ. ನಮ್ಮ ಪೂರ್ವಜರು ಉಳಿಸಿದ್ರು, ಅದಕ್ಕೆ ನಾವೀಗ ಇನ್ನೂ ಬದುಕಿದ್ದೀವಿ ಪ್ರಕೃತಿನ. ಈಗಿರ್ತಕ್ಕಂಥ ಪೀಳಿಗೆ ಮನುಷ್ಯ ವರ್ಗ ಎಲ್ಲ ಯಾರು ಕೂಡ ಪ್ರಕೃತಿಯನ್ನು ಉಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಪಾಪ ಅವ್ರಿನ್ನು ದೇಹವನ್ನು ಹೊಂದಿಲ್ಲದೆ ಒದ್ದಾಡ್ತಾ ಇದ್ದಾರೆ, ನಾವು ಹುಡ್ತೀವಿ ನಿಮಗೆ ನಾವು ಬದುಕ್ತೀವಿ ಅಂತ. ಅವರಿಗೆ ಜಾಗನೇ ಇರೋದಿಲ್ಲ, ಪ್ರಕೃತಿನೇ ಇರೋದಿಲ್ಲ, ಎಲ್ಲ ಕಲುಷಿತ ಆದ್ರೆ ಬುದ್ಧಿ ಕಲುಷಿತ, ಮನುಷ್ಯರು ಕಲುಷಿತ, ವಾತಾವರಣ ಕಲುಷಿತ, ನೀರು ಕಲುಷಿತ, ಗಾಳಿ ಕಲುಷಿತ, ಬೆಳಕು ಕಲುಷಿತ ಆದ್ರೆ ಅವರು ಹುಟ್ಟಿ ಬದುಕೋದು ಹೇಗೆ? ಯಾರು ಆ ಪ್ರಕೃತಿಯನ್ನ ಪ್ರೊಟೆಕ್ಟ್ ಮಾಡ್ತಾರೆ, ತನ್ನ ನೈಜ ಕರ್ತವ್ಯ, ಧಾರ್ಮಿಕ ಕರ್ತವ್ಯ ಅಂತ ಯಾರು ಪ್ರಕೃತಿಯನ್ನ ರಕ್ಷಿಸ್ತಾರೆ, ಪೋಷಿಸ್ತಾರೆ, ಪಾಲಿಸ್ತಾರೆ, ಅವರು ಅಸಾಮಾನ್ಯ ವ್ಯಕ್ತಿ. ಯಾವೊಬ್ಬ ಮನುಷ್ಯ ದೇಹವನ್ನ ರಕ್ಷಣೆ ಮಾಡ್ಕೋತಾನೆ, ಆತ್ಮವನ್ನ ರಕ್ಷಣೆ ಮಾಡ್ಕೊತಾನೆ, ಪ್ರಕೃತಿಯನ್ನ ರಕ್ಷಣೆ ಮಾಡ್ಕೋತಾನೆ, ಅವನು ಸಾಮಾನ್ಯನಲ್ಲ, ಅಸಾಮಾನ್ಯ ವ್ಯಕ್ತಿ. ದೇಹ ರಕ್ಷಣೆಯೂ ಕೂಡ, ಆತ್ಮರಕ್ಷಣೆಯೂ ಕೂಡ, ಪ್ರಕೃತಿ ರಕ್ಷಣೆಯೂ ಕೂಡ ಆಧ್ಯಾತ್ಮಿಕ ಕಾರ್ಯವೇ ಆಗಿದೆ. ಕಾರಣ ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ಕಾರ್ಯ ಸಕಾರಾತ್ಮಕವೇ ಆಗಿದೆ, ಸಾತ್ವಿಕವೇ ಆಗಿದೆ, ಶ್ರೇಷ್ಠವೇ ಆಗಿದೆ. ಸರ್ವಕಾಲಕ್ಕೂ ಕೂಡ ಪ್ರಸ್ತುತವಾಗ್ತಕ್ಕಂತಹ ಶುಭ ಎಂಬತಕ್ಕಂಥ ಆಚರಣೆ ಏನಿದೆ ಅದು ಒಳಿತು ಕಾರ್ಯ. ದೇಹ ರಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಇರೋ ಒಂದೊಂದು ಆಯಸ್ಸು. ನೀವು ಬೇಕಾದ್ರೆ ಪೂರ್ವಜನ್ಮದ್ದು ನೀವು ನೆನಪು ಮಾಡ್ಕೊಳ್ಳಿ, ಅಷ್ಟು 100% ಯಥಾ ಪ್ರಕರಣ ಚಿತ್ರಣ ಸಿಗೋದು ಕಷ್ಟ. ಯಾವಾಗ ಸಿದ್ಧಿಗಳು ಪ್ರಾಪ್ತಿಯಾದಾಗ, ಯಾವಾಗ ದೈವಶಕ್ತಿ ಅನುಗ್ರಹ ಆದಾಗ, ಗುರುವರ್ಯರ ಆಶೀರ್ವಾದ ಪ್ರಾಪ್ತಿಯಾದಾಗ, ನಮ್ಮ ಪೂರ್ವಜ ಶ್ರೇಷ್ಠರು ನೀನು ನೋಡಿ ಹಿಂದೆ ಹೇಗಿದ್ದೆ ಅಂತ ಏನಾದ್ರು ತೋರಿಸ್, ನಮ್ಮ ಪೂರ್ಣ ಚಿತ್ರಣ ಲಭ್ಯ ಆಗುತ್ತೆ, ಇಲ್ದೋದ್ರೆ ಲಭ್ಯ ಆಗಲ್ಲ. ಅದರಿಂದಾಗಿ ಯಾವ ಜನ್ಮ ನಿಮಗೆ ಸಿಕ್ಕಿದೆ, ಬೇರೆಯವರಿಗೆ ದೂಷಿಸದೆ, ಬೇರೆಯವರಿಗೆ ಆಗನ್ನದೆ ಈಗನ್ನದೆ, ಬೇರೆಯವ್ರ ಬಗ್ಗೆ ಚಿಂತೆ ಮಾಡದೆ, ನೀವು ಎಷ್ಟು 100% ನಿಮ್ಮ ಜೀವನವನ್ನ ಸಂತೋಷಪೂರ್ಣವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅಷ್ಟು ಪ್ರಯತ್ನವನ್ನು ನೀವು ಮಾಡಿ.
ಆ ಒಂದು ಕಾರ್ಯವನ್ನು ಮಾಡೋದ್ರಿಂದ ಏನಾಗುತ್ತೆ? ದೇಹ ರಕ್ಷಣೆ, ಜೀವನಕ್ಕೆ ಒಂದು ಅನುಕೂಲ, ಹಾಗೆ ಆತ್ಮರಕ್ಷಣೆ ಕೂಡ ಆಗುತ್ತೆ. ಸಕಾರಾತ್ಮಕ ಕಾರ್ಯಗಳನ್ನು ಮಾಡೋದ್ರಿಂದ ಮೌನವಾಗಿರ್ತಕ್ಕಂಥ ಬ್ರಹ್ಮ ಕೂಡ ಗೆಲ್ಲಲಿಕ್ಕೆ ಆಗೋದಿಲ್ಲ. ಇನ್ನೊಂದು ನೆನಪಿರಲಿ, ಯಾವ ಕಾರ್ಯವನ್ನ ಮಾಡಬೇಕು ಆ ಸಂದರ್ಭದಲ್ಲಿ ಕಾರ್ಯವನ್ನ ಮಾಡದೆ ಶಕ್ತಿ ಇದ್ದು, ಬಲ ಇದ್ದು, ಅನುಕೂಲ ಇದ್ದು, ವಾತಾವರಣ ಇದ್ದು ನೀನು ದೇಹ ರಕ್ಷಣೆಯೋ ಆತ್ಮರಕ್ಷಣೆಯೋ ಅಥವಾ ಪ್ರಕೃತಿಯ ರಕ್ಷಣೆಯನ್ನ ನೀನು ಮಾಡದಿದ್ದಂತಹ ಪಕ್ಷದಲ್ಲಿ ಅದೇ ಬ್ರಹ್ಮ ಯಮನಾಗ್ತಾನೆ. ಮೌನದಲ್ಲಿರ್ತಕ್ಕಂಥವ್ರನ್ನ ಬ್ರಹ್ಮ ಕೂಡ ಗೆಲ್ಲಲಿಕ್ಕೆ ಆಗೋದಿಲ್ಲ. ಕರ್ತವ್ಯವನ್ನ ಮರೆತವರನ್ನ ಯಮ ಕೂಡ ಬಿಡೋದಿಲ್ಲ, ಯಮ ದೇವರು ಕೂಡ ಬಿಡೋದಿಲ್ಲ. ಯಮ ದೇವರೇನೆ ಲೆಕ್ಕ ಹಾಕೋದು, ನ್ಯಾಯಕರ್ತ ಬಿಡೋದಿಲ್ಲ. ಹಾಗಾಗಿ ಯಾರು ದೇಹ ರಕ್ಷಣೆ, ಆತ್ಮರಕ್ಷಣೆ, ಪ್ರಕೃತಿ ರಕ್ಷಣೆಯನ್ನ ಮಾಡ್ತಾರೆ ಅವರು ಸರ್ವಶ್ರೇಷ್ಠರು. ಈ ರೀತಿಯಾದಂತಹ ಅಲ್ಪ ಪ್ರಮಾಣದ ಗುಣಗಳು ನಿಮ್ಮಲ್ಲಿ ಇದ್ದಂತಹ ಪಕ್ಷದಲ್ಲಿ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಕ್ಷಮತೆ ಇಲ್ಲ, ನಾವು ತಂದಿಲ್ಲ, ನಮ್ಮ ಪುಣ್ಯಾನುಸಾರ ಈ ಜೀವನದಲ್ಲಿ ಬಂದಿದ್ದೀವಿ, ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ನಾವು ಕಾರ್ಯವನ್ನು ಮಾಡ್ತೀವಿ ಅಂತ ಇದ್ರೂ ನಿಮ್ಮಲ್ಲಿ ಒಳ್ಳೆತನ ಇದ್ರೂ ಕೂಡ ಅದು ದೈವತ್ವದ ಗುಣ, ಅದನ್ನು ಹೆಚ್ಚಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಆತ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ಸಮಯ ಆಗ್ತಾ ಇದೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಹೆಚ್ಚಿನ ಮಾಹಿತಿಗೆ ಇನ್ನೊಂದು ವಿಡಿಯೋ ಅಂತ್ಯಭಾಗದವನ್ನು ವೀಕ್ಷಿಸಿ.